ಚಿಕ್ಕಬಳ್ಳಾಪುರ ನಗರಸಭೆ ವ್ಯಾಪ್ತಿಯಲ್ಲಿ ವಿವಿಧ ಯೋಜನೆಗಳ ಅನುದಾನದಲ್ಲಿ ನಾಗರಿಕರಿಗೆ ಮೂಲ ಸೌಕರ್ಯ ಒದಗಿಸುವ ಕೆಲಸ ಚುರುಕಾಗಿ ನಡೆಯುತ್ತಿದೆ. ಚಿಕ್ಕಬಳ್ಳಾಪುರ ನಗರಸಭೆ ಉಪಾಧ್ಯಕ್ಷರೂ ಆಗಿರುವ 5ನೇ ವಾರ್ಡಿನ ನಗರಸಭಾ ಸದಸ್ಯ ನಾಗರಾಜ್ ಇಂದು ತಮ್ಮ ವಾರ್ಡಿನ ತಿಮ್ಮಕ್ಕ ಬಡಾವಣೆಯಲ್ಲಿ ಸಿಸಿ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಿದರು. ಅಲ್ಲದೆ ಕಳೆದ ಚುನಾವಣೆಯಲ್ಲಿ ವಾರ್ಡಿನ ನಾಗರಿಕರಿಗೆ ನೀಡಿದ್ದ ಎಲ್ಲ ಭರವಸೆಗಳನ್ನು ಈಡೇರಿಸುವುದಾಗಿ ಅವರು ಇದೇ ಸಂದರ್ಭದಲ್ಲಿ ತಿಳಿಸಿದರು. ನಗರದ 5ನೇ ವಾರ್ಡಿನ ತಿಮ್ಮಕ್ಕ ಬಡಾವಣೆಯಲ್ಲಿ ಹೆಚ್ಚು ಮಣ್ಣು ರಸ್ತೆಗಳಿದ್ದು, ಈ ಎಲ್ಲ ಮಣ್ಣು ರಸ್ತೆಗಳನ್ನು ಸಿಸಿ ರಸ್ತೆಗಳಾಗಿ ಪರಿವರ್ತಿಸಲು ತೀರ್ಮಾನಿಸಲಾಗಿದ್ದು, ಅದರ ಮುಂದುವರೆದ ಭಾಗವಾಗಿ ಇಂದು ತಿಮ್ಮಕ್ಕ ಬಡಾವಣೆಯ ವಿವಿಧ ರಸ್ತೆಗಳಿಗೆ ಕಾಂಕ್ರೀಟ್ ಹಾಕುವ ಕೆಲಸಕ್ಕೆ ಚಾಲನೆ ನೀಡಲಾಯಿತು. ಈ ವೇಳೆ ಮಾತನಾಡಿದ ಅವರು, ನಗರದ 31 ವಾರ್ಡುಗಳಲ್ಲಿಯೂ ಚರಂಡಿ, ರಸ್ತೆ ಮತ್ತು ಪ್ರಮುಖ ರಸ್ತೆಗಳಲ್ಲಿ ಗುಂಡಿ ಮುಚ್ಚುವ ಕಾಮಗಾರಿ ನಡೆಯುತ್ತಿದೆ. ನಗರದಲ್ಲಿ ಮಣ್ಣು ರಸ್ತೆಗಳು ಹೆಚ್ಚಾಗಿರುವ ವಾರ್ಡುಗಳಿಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ ಎಂದರು. ಮಣ್ಣು ರಸ್ತೆಗಳನ್ನು ಸಿಸಿ ರಸ್ತೆಗಳಾಗಿ ಪರಿವರ್ತನೆ ಮಾಡುವ ಕೆಲಸಗಳಿಗೆ ಚಾಲನೆ ನೀಡಲಾಗಿದೆ. ಚರಂಡಿ ಅಗತ್ಯ ಇರುವ ಕಡೆ ಚರಂಡಿ ನಿರ್ಮಾಣ, ಮಣ್ಣಿನ ರಸ್ತೆ ಇರುವ ಕಡೆ ಸಿಸಿ ರಸ್ತೆ ಮಾಡುವ ಕೆಲಸ ನಡೆಯುತ್ತಿದೆ. ನಗರಸಭೆಯಿಂದ ಉತ್ತಮ ಸಹಕಾರದ ಜೊತೆಗೆ ನಾಗರಿಕರ ಸಹಕಾರವೂ ಇರುವುದರಿಂದ ಕಾಮಗಾರಿಗಳು ವೇಗ ಪಡೆದಿವೆ ಎಂದರು. ಚುನಾವಣೆ ಪೂರ್ಣದಲ್ಲಿ ಮತದಾರರಿಗೆ ನೀಡಿರುವ ಎಲ್ಲ ಭರವಸೆಗಳನ್ನು ಈಡೇರಿಸಲಾಗಿದೆ. ಮೂಲ ಸೌಕರ್ಯಗಳಿಗೆ ಹೆಚ್ಚಿನ ಒತ್ತು ನೀಡಲಾಗಿದೆ. ಬೀದಿ ದೀಪ, ನೀರು, ಖಾತೆ ಸೇರಿದಂತೆ ಎಲ್ಲ ಸೌಲಭ್ಯಗಳನ್ನು ವಾರ್ಡಿನ ಜನತೆಗೆ ಒದಗಿಸಲಾಗಿದೆ. ನಿರಂತರವಾಗಿ ವಾರ್ಡಿನಲ್ಲಿಯೇ ಇದ್ದು ಜನರ ಕೆಲಸ ಮಾಡಲಾಗುತ್ತಿದೆ ಎಂದರು. ಡಾಕ್ಟರ್ ಕೆ ಸುಧಾಕರ್ ಅವರು ಶಾಸಕರಾಗಿದ್ದ ವೇಳೆ ಕ್ಷೇತ್ರದಲ್ಲಿ ನೂರಾರು ಶುದ್ಧ ನೀರಿನ ಘಟಕಗಳ ಸ್ಥಾಪನೆ ಮಾಡಲಾಗಿದ್ದು, ತಮ್ಮದೇ ಟ್ರಸ್ಟ್ ಮೂಲಕ ನಿರ್ಮಿಸಿದ್ದಾರೆ. ಫ್ಲೂರೈಡ್ ಸೇರಿದಂತೆ ಇತರೆ ಲವಣಾಂಶಗಳಿಂದ ಕೂಡಿದ ನೀರಿಂದ ಜನರು ಅನಾರೋಗ್ಯಕ್ಕೆ ತುತ್ತಾಗುವುದನ್ನು ತಪ್ಪಿಸಲು ಶುದ್ಧ ನೀರಿನ ಘಟಕಗಳು ಸಹಕಾರಿಯಾಗಿವೆ. ಕೆರೆಗಳಿಗೆ ಹೆಚ್ಎನ್ ವ್ಯಾಲಿ ನೀರು ತುಂಬಿಸುವ ಮೂಲಕ ಈ ಭಾಗದ ರೈತರಿಗೆ ಅನುಕೂಲ ಮಾಡಿಕೊಟ್ಟ ಭಗೀರಥರು ಅದೇ ಡಾಕ್ಟರ್ ಕೆ ಸುಧಾಕರ್ ಅವರಾಗಿದ್ದಾರೆ. ಇದರಿಂದ ಕೊಳವೆ ಬಾವಿಗಳಲ್ಲಿ ಉತ್ತಮ ನೀರು ದೊರೆತು ರೈತರ ಬೆಳೆಗಳಿಗೆ ಸಹಕಾರಿಯಾಗಿದೆ. ಹೆಚ್ಎನ್ ವ್ಯಾಲಿ ನೀರು 3 ಹಂತದಲ್ಲಿ ಶುದ್ಧೀಕರಣ ಮಾಡಿ ಬಿಡಬೇಕು. ಪ್ರಸ್ತುತ 2 ಹಂತದಲ್ಲಿ ಶುದ್ಧೀಕರಿಸಿ ಕೆರೆಗಳಿಗೆ ತುಂಬಿಸುತ್ತಿರುವ ಕಾರಣ ಜನರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುವ ಆತಂಕ ಎದುರಾಗಿದ್ದು, ಈಗಿನ ರಾಜ್ಯ ಸರ್ಕಾರ ಈ ನಿಟ್ಟಿನಲ್ಲಿ ಚಿಂತನೆ ನಡೆಸಿ ಹೆಚ್ಎನ್ ವ್ಯಾಲಿ ತ್ಯಾಜ್ಯ ನೀರು 3ನೇ ಹಂತದ ಶುದ್ಧೀಕರಣಕ್ಕೆ ಗಮನ ಹರಿಸಬೇಕೆಂದು ಅವರು ಒತ್ತಾಯಿಸಿದರು.
ನಗರ ಭಾಗದಲ್ಲಿ ಸುಮಾರು 31 ವಾರ್ಡ್ಗಳಲ್ಲಿ ಕೂಡ ರಸ್ತೆಗಳ ಕಾಮಗಾರಿ ಮತ್ತು ಚರಂಡಿಗಳ ಕಾಮಗಾರಿ, ಅದೇ ರೀತಿ ಪ್ರಮುಖ ರಸ್ತೆಗಳಲ್ಲಿ ಗುಂಡಿ ಮುಚ್ಚುವಂಥ ಕಾಮಗಾರಿಗಳು ಭಾಳ ಹೆಚ್ಚು ನಡೀತಾ ಇದ್ದಾವೆ. ಅದೇ ರೀತಿ ಎಲ್ಲಿ ಚಿಕ್ಕಬಳ್ಳಾಪುರ ನಗರದಲ್ಲಿ ಔಟ್ಸ್ಕಟ್ ಅಲ್ಲಿ ಹೆಚ್ಚು ಮಣ್ಣು ರಸ್ತೆಗಳು ಜಾಸ್ತಿ ಇರುವಂಥದ್ದಿದೆ. ಈಗ 22ನೇ ವಾರ್ಡು, ಅದೇ ರೀತಿ ವಾಪ್ಸಂದ್ರದ ಕೆಲವು ಭಾಗ, ಅದೇ ರೀತಿ ಕಂದವಾರ, ಅದಾದ ನಂತರ ಪ್ರಶಾಂತ ನಗರ, ತಿಮ್ಮಕ್ಕ ಬಡಾವಣೆ, ಗಂಗನಮಿದ್ದಿ, ಈ ರೀತಿ ಹಲವಾರು ಔಟ್ಸ್ಕರ್ಟಲ್ಲಿ ರಸ್ತೆಗಳು ಈಗಲೂ ಕೂಡ CC ರಸ್ತೆಗಳಾಗಿ ಪರಿವರ್ತನೆ ಆಗಿಲ್ಲ. ಸೊ ಹಂಗಾಗಿ ನಾವು 9 ತಿಂಗಳಾಗಿದೆ ಇದುವರೆಗೂ ಅಧಿಕಾರ ಪಡೆದು. 9 ತಿಂಗಳಿಂದ ಎಲ್ಲೆಲ್ಲಿ ಅವಶ್ಯಕತೆ ಇದೆ ರಸ್ತೆಗಳ ಕಾಮಗಾರಿ ಅಲ್ಲಿ ಕಾಮಗಾರಿ ಮಾಡೋ ಅಂಥದ್ದಾಗ್ತಾಯಿದೆ. ಎಲ್ಲಿ ಡ್ರೈನ್ ಮಾಡೋ ಅಂಥದ್ದಿದೆ ಅಲ್ಲಿ ಮಾಡೋ ಅಂಥದ್ದಾಗ್ತಾಯಿದೆ. ಅದೇ ರೀತಿ ಗೌರವಾನ್ವಿತ ನಗರಸಭಾ ಸದಸ್ಯರುಗಳು ಅವರ ಒಂದು ವಾರ್ಡ್ಗಳಲ್ಲಿ ಯಾವುದು ತ್ವರಿತವಾಗಿ ಸಾರ್ವಜನಿಕರಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ಕೆಲಸ ಅವಶ್ಯಕತೆ ಇದೆ, ಅದು ಅಧ್ಯಕ್ಷರ ಗಮನಕ್ಕಾಗಲಿ ನಮ್ಮ ಗಮನಕ್ಕಾಗಲಿ ತಂದಾಗ ಕೂಡಲೇ ಮಾಡೋ ಅಂಥದ್ದಾಗ್ತಾಯಿದೆ. ನಿಜವಾಗ್ಲೂ ಅದು ಖುಷಿ ಕೊಡುವಂಥ ವಿಚಾರ. ಎಲ್ಲರೂ ಕೂಡ ಸಹಕರಿಸ್ತಾ ಇರೋದ್ರಿಂದ ನಾಗರಿಕರ ಒಂದು ಕೆಲಸ ಮಾಡೋದಕ್ಕೆ ನಮಗೂ ಕೂಡ ಒಳ್ಳೆಯ ಅನುಕೂಲ ಆಗ್ತಾಯಿದೆ.
News bureau, CTV news, Chikkaballapur.